ಯಾವಾಗಲೂ ಎಲ್ಲರಿಗೂ ಕನ್ನಡಿಗರಿಗೆ ಒಂದು ಮಾತು ಹೇಳ್ತೇನೆ, ನಿಮ್ಮ ಮನೆಯಲ್ಲಿ ಮನೆ ಕಟ್ಟುವಾಗ ಮಿನಿ ಬಾರ್ ಅಂತ ಮಾಡ್ಕೋತೀರಿ, ಮಿನಿ ಬಾರ್ ಮಾಡ್ಕೋಬೇಡಿ, ಮಿನಿ ಲೈಬ್ರರಿ ಮಾಡ್ಕೊಳ್ಳಿ ಅಂತ.
ಹ್ಮ್. ಹೌದು. ಹಾ.
ಯಾಕೆಂದರೆ ಮಿನಿ ಬಾರ್ ಮಾಡಿದಾಗ ನೀವು ಮನೆಯ ಸಂಸ್ಕೃತಿ ಹಾಳಾಗಿ ಹೋಗುತ್ತೆ, ಹದಗೆಡುತ್ತೆ.
ಹೌದು.
ಅದೇ ಮಿನಿ ಲೈಬ್ರರಿ ಮಾಡಿದಾಗ ನಿಮ್ಮ ಮನೆಯ ಸಂಸ್ಕೃತಿ ಉಳಿಯುತ್ತೆ, ಸಂಸ್ಕಾರ ಉಳಿಯುತ್ತೆ, ನಿಮ್ಮ ಮಕ್ಕಳ ವಿಚಾರವಂತಿಕೆ ಬೆಳೆಯುತ್ತೆ. ಅದಕ್ಕೋಸ್ಕರ ಹೆಚ್ಚು ಹೆಚ್ಚು ಓದುವ ಅಭ್ಯಾಸ ಮಾಡಿಕೊಂಡ ಕಾರಣ, ಹೆಚ್ಚು ಹೆಚ್ಚು ವಿಚಾರಗಳನ್ನ ತಿಳ್ಕೊಂಡ ಕಾರಣ ನಾನು ಹೆಚ್ಚು ಪ್ರವಚನಗಳನ್ನ ಕೇಳ್ತೀನಿ,
ಹ್ಮ್. ಹಾ.
ಹೆಚ್ಚು ಓದ್ತೀನಿ, ಹೆಚ್ಚು ಬರೀತೀನಿ.
ಹ್ಮ್.
ಯಾವ ಜನ ನಮ್ಮನ್ನು ಟೀಕೆ ಮಾಡ್ತಿದ್ರಲ್ಲ ಅವ್ರಿಗೆ ಉತ್ತರ ಇವತ್ತಿನ ಕಾಲಕ್ಕೆ ಸಿಕ್ಕಿದೆ ಅಂತ ಹೇಳಿ ನಾನು ಭಾವಿಸ್ತಾ, ಯಾವುದೇ ಕವಿಗಳನ್ನು ವಿಚಾರಗಳನ್ನು ನನ್ನ ಪ್ರಶ್ನೆ ಮಾಡಿದಾಗ ನಾನು ಗೊತ್ತಿಲ್ಲ ಅಂತ ಹೇಳೋದು ಬದಲಿಗೆ ಏನು ಗೊತ್ತಿಲ್ಲ ಕೇಳಿ ಎನ್ನುವ ಎದೆಗಾರಿಕೆ ತೋರದೆ ಹೋದರೆ ನಾನು ಒಬ್ಬ ಬೀದಿಲಿ ನಿಂತು ಹೋರಾಟ ಮಾಡೋಕ್ಕೆ ಹೋರಾಟಗಾರನ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡು ಹೆಚ್ಚು ಓದೋ ಅಭ್ಯಾಸ, ಹೆಚ್ಚು ಬರೆಯೋ ಅಭ್ಯಾಸ ನನಗೆ ದಾಸ ಸಾಹಿತ್ಯ, ಶರಣು ಸಾಹಿತ್ಯ, ವಚನ ಸಾಹಿತ್ಯ, ಜಾನಪದ ಸಾಹಿತ್ಯ, ಕರ್ನಾಟಕದ ಇತಿಹಾಸ, ಭೌಗೋಳಿಕವಾದ ಇತಿಹಾಸ, ಇದನ್ನೆಲ್ಲ ನನ್ನ ಕರವೇ ಕಾರ್ಯಕರ್ತರಿಗೆ 4-4 ಗಂಟೆಗಳ ಕಾಲ ನಿರ್ಗಳವಾಗಿ ನಿರಾಳವಾಗಿ ಹೇಳೋದ್ರಿಂದ ಯಾರು ಏನಾದರೂ ಪ್ರಶ್ನೆ ಕೇಳಿದ್ರೆ ಅಷ್ಟೇ ನಿರ್ಗಳವಾಗಿ ನಿರಾಳವಾಗಿ ಹೇಳಲಿಕ್ಕೆ ಸಾಧ್ಯ ಆಗತ್ತೆ.
ಹ್ಮ್. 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 ಹ್ಮ್.
ಅದಕ್ಕೆ ಎಲ್ಲ ಕನ್ನಡಿಗರಲ್ಲಿ ನನ್ನ ಮನವಿ ಏನಪ್ಪ ಅಂದರೆ, ನೀವು ಮನೆ ಕಟ್ಟುವಾಗ ಮಿನಿ ಬಾರ್ ಮಾಡಬೇಡಿ, ಮಿನಿ ಲೈಬ್ರರಿ ಮಾಡ್ಕೊಳ್ಳಿ.
ಹ್ಮ್.